pollachi ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ 9 ಅಪರಾಧಿಗಳಿಗೆ ಮರಣದಂಡನೆಯನ್ನು ಮಹಿಳಾ ಕೋರ್ಟ್ ಕೊಟ್ಟಿದೆ. ಮರಣದಂಡನೆ, ಇವರು ಯಾರು ಬದುಕಕ್ಕೆ ಲಾಯಕ್ಕಿಲ್ಲ ಇವರು ಅಂತ. ಸಂತ್ರಸ್ತ ಮಹಿಳೆಯರಿಗೆ ಒಟ್ಟು 85 ಲಕ್ಷ ರೂಪಾಯಿಗಳ ಪರಿಹಾರಕ್ಕೆ ಆದೇಶ ಮಾಡಿದೆ. ಇದು ಸಾಮೂಹಿಕ ಅತ್ಯಾಚಾರ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಂಥ ಕಿರಾತಕರಿವರು. ಎಲ್ಲ ಅಪರಾಧಿಗಳು 30ರಿಂದ 40 ವರ್ಷ ವಯಸ್ಸಿನವರು ಇವರು. ತಮಿಳುನಾಡು ವಿಧಾನಸಭೆಯಲ್ಲಿಯೂ ಕೂಡ ಪ್ರತಿಧ್ವನಿಸಿತ್ತು ಈ ಒಂದು ಪ್ರಕರಣ. ಪ್ರಕರಣ ಏನು ಅಂದರೆ ನೋಡಿ, ಪೊಲ್ಲಾಚಿಯಲ್ಲಿ ಬಿಟ್ವೀನ್ 2016 and 2018, 2016 ಮತ್ತು 2018ನೇ ಇಸವಿಯ ನಡುವೆ ಆದಂಥ ಘಟನೆ ಇದು. ಇವ್ರು ಏನು ಮಾಡ್ತಾರೆ, 50ಕ್ಕಿಂತ ಹೆಚ್ಚಿನ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡೋದು, ಚಿತ್ರೀಕರಣ ಮಾಡೋದು, ವಿಡಿಯೋ ಮಾಡ್ಕೊಳ್ತಾರೆ. ಅದನ್ನು ಆ ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಬರೋದು, ಪದೇ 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 ಗ್ಯಾಂಗ್ ರೇಪ್ ಮಾಡೋದು. ಕೆಲವೇ ಕೆಲವು ಮಹಿಳೆಯರ ಮೇಲೆ ಈ ದುರುಳರು ಗ್ಯಾಂಗ್ ರೇಪನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ, ವಿಡಿಯೋ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ತಮಿಳುನಾಡು ಇದ್ರ ಬಗ್ಗೆ ಒಂದು ಸಿನಿಮಾ ಕೂಡ ಬಂತು ಇದ್ರ ಬಗ್ಗೆ. ಇದರ ಒಂದು ಸ್ವಲ್ಪ ಭಾಗವನ್ನು ತೊಗೊಂಡಿದ್ದಾರೆ ಆ ಸಿನಿಮಾದಲ್ಲಿ. ಸಂತ್ರಸ್ತ ಮಹಿಳೆಯರಲ್ಲಿ ಹೆಚ್ಚಿನವರು ಕಾಲೇಜು ವಿದ್ಯಾರ್ಥಿನಿಯರು. ಸಂತ್ರಸ್ತರಿಂದ ಹಣನೂ ವಸೂಲಿ ಮಾಡೋದು, ಇವರಿಗೆ ರೇಪ್ ಮಾಡಬೇಕಾದಾಗ ಅದಕ್ಕೂ ಅವರು ಅವೈಲೇಬಲ್ ಇರಬೇಕು, ಇಲ್ಲದೇ ಇದ್ದರೆ ವಿಡಿಯೋ ಇದೆ ನಮ್ಮ ಹತ್ರ ಅಂತ ಹಣ ಕೂಡ ವಸೂಲಿ ಮಾಡ್ತಾಯಿದ್ರು. ಫೆಬ್ರವರಿ 24, 2019ನೇ ತಾರೀಕು 2019ರಲ್ಲಿ ವಿದ್ಯಾರ್ಥಿಯೊಬ್ಬರಿಂದ ದೂರು ದಾಖಲಾಗುತ್ತೆ. ಮೊದಲು ದನಿ ಎತ್ತಿದ್ದ 19 ವರ್ಷದ ಸಂತ್ರಸ್ತ ವಿದ್ಯಾರ್ಥಿನಿ 12 ದಿನಗಳ ಹಿಂದೆ ಕೂಡ ಈಕೆ ಮೇಲೆ ಚಲಿಸುವ ಕಾರಲ್ಲಿ ಅತ್ಯಾಚಾರ ಆಗಿತ್ತು.